ಮತ್ತು ನಿನ್ನೆ ಬಂದಲ್ವ, ನಿನ್ನೆ ಬಂದಾಗ ಅದು ವಾಪಸ್ ತಗೊಂಡು ಹೋದ, ಬೇರೆ ಏನು ಕೊಡಲಿಲ್ಲ. ನನಗೆ ಹೆದರಿಕೆ ಆಯಿತು. ನಾನು ಹಸ್ಬೆಂಡಿಗೆ ಕಾಲ್ ಮಾಡಿದೆ, ಅವನು ಮೆಸೇಜ್ ಮಾಡಿದೆ. ಮೆಸೇಜ್ ಮಾಡಿದಾಗ ಹಾಯ್ ಎಲ್ರಿಗೂ, ಇವತ್ತು ಇನ್ ಇನ್ನೊಂದು Temu ಅಲ್ಲಿ ಆರ್ಡರ್ ಮಾಡಿದ್ದು ಡೆಲಿವರಿ ಆಗಿದೆ. ಮೊನ್ನೆ ಆಗಿತ್ತು, ನಿನ್ನೆ ವೀಡಿಯೋ ಮಾಡಲಿಕ್ಕೆ ಟೈಮ್ ಇರಲಿಲ್ಲ, ಅದಕ್ಕೆ ಇವತ್ತು ಅದನ್ನು ಓಪನ್ ಮಾಡ್ತಿದ್ದೇನೆ ನಿಮ್ಮ ಎದುರಿಗೆ. ನೋಡಿ ಏನೆಲ್ಲ ಏನೆಲ್ಲಿದೆ ಅಂತ ನೋಡಿ, ಇಷ್ಟಿದೆ. ಇದು ನೋಡಿ, ಇದರ ಬಗ್ಗೆ ಮತ್ತೆ ಹೇಳ್ತೇನೆ, ಫಸ್ಟ್ ಇದರ ಬಗ್ಗೆ ಹೇಳ್ತೇನೆ. ಇದು ಓಪನ್ ಮಾಡ್ತೇನೆ ನಾನು ಫಸ್ಟ್. ಅದರಲ್ಲಿ ಏನಂತ ಏನೆಲ್ಲ ಉಂಟು ಅಂತ ನನಗೆ ಗೊತ್ತಿಲ್ಲ, ಯಾಕೆಂದರೆ ಇದು ನನ್ನ ಹಸ್ಬೆಂಡ್ ಆರ್ಡರ್ ಮಾಡಿದ್ದು. ಇದರಲ್ಲಿ ಅದರೊಟ್ಟಿಗೆ ನಾನೊಂದು ಡ್ರೆಸ್ ಕೂಡ ಹೇಳಿದ್ದೆ ಆರ್ಡರ್ ಮಾಡಲಿಕ್ಕೆ. ಅದಂದರೆ ನನಗೆ ಗಿಫ್ಟಲ್ಲಿ ಕೊಟ್ಟಿದ್ರು ಅವರು. ಅದರ ರೇಟ್ ತುಂಬ ಜಾಸ್ತಿ ಇತ್ತು. ಅದು ನನಗೆ, ನಾನು ಯಾವಾಗಲೂ ಶಾಪಿಂಗ್ ಮಾಡ್ತಿರ್ತೇನಲ್ಲ, ಹಾಗಾಗಿ ಅವರು ನನಗೆ ಒಂದು ಗಿಫ್ಟ್ ಕೊಟ್ಟಿದ್ದಾರೆ. ಸ್ವಲ್ಪ ಕಡಿಮೆ ರೇಟಿಗೆ ಒಂದು ಡ್ರೆಸ್ ನನಗೆ ಕೊಟ್ಟಿದ್ದಾರೆ ಗಿಫ್ಟ್ ರೂಪದಲ್ಲಿ. ಅದನ್ನು ತೋರಿಸ್ತೇನೆ ಈಗ. ಮತ್ತೆಲ್ಲ ಹಸ್ಬೆಂಡ್ ಇದೆ, ಏನೆಲ್ಲ ಮಾಡಿದ್ದಾರೆ ಗೊತ್ತಿಲ್ಲ, ನೆನಪಿಲ್ಲ ನನಗೆ. ಓಪನ್ ಮಾಡಿದ ಮೇಲೆ ಗೊತ್ತಾಗ್ತದೆ. ಈಗ ಓಪನ್ ಮಾಡುವ. ನೋಡಿ, ಓಪನ್ ಆಯಿತು. ಇದು ಇದು ಅವರಿಗೆ ಗಾಡಿ ಸೀಟ್ ಅಂತ ಹೇಳಿದ್ದಾರೆ, ಬ್ಯಾಕ್ ಸೀಟ್, ಗಾಡಿಗೆ ಬರ್ತಲ್ಲ ಬ್ಯಾಕಿಗೆ, ಅದು ಸೀಟಿಗೆ, ಇದು ಗ್ಯಾ ಗಾಡಿ ಸೀಟಿಗೆ ಅಂತ ಇದು. ಅದರಲ್ಲೆಲ್ಲ ಬೆಲ್ಟ್ ಥರ ಇದೆ ಆಯಿತು. ಓಪನ್ ಮಾಡೋದಿಲ್ಲ ನಾನು, ಅವರೇ ನೋಡಲಿ. ಮತ್ತು ಇದು ನಮ್ಮ ಏರ್ ಫ್ರೈಯರ್ಗೆ, ಅದು ಖಾಲಿಯಾಗಿದೆ. ಅದು ಮುಂಚೆ ಇದ್ದದ್ದು ಸೈಜ್ ಕೂಡ ಚಿಕ್ಕದಿತ್ತು, ಇದು ಸೈಜ್ ದೊಡ್ಡದಿದೆ. ಅದರ ಸೈಜ್ ಅಂತ ಕಾಣ್ತದೆ, ಚೆಕ್ ಮಾಡಬೇಕು. ದೊಡ್ಡದಾದರೆ ಪರವಾಗಿಲ್ಲ, ಏನಾಗೋದಿಲ್ಲ. ಆನ್ಲೈನಲ್ಲಿ ಎಲ್ಲ ಸಿಗ್ತದೆ ಅಲ್ವಾ ನಮಗೆ. ಹಾಂ, ಇದೊಂದು ಇದೊಂದು ಮಾಡಿದ್ದೇನೆ ನಾನು, ಇದ್ರ ನೆನಪಿಲ್ಲ. ಇದೊಂದು ಬೆಲ್ಟ್ ನನಗೆ ಇಷ್ಟ ಆಯಿತು ನೋಡಿ. ಈ ಬೆಲ್ಟ್ ಲಾಸ್ಟ್ ಟೈಮ್ ಒಂದು ಬೆಲ್ಟ್ ತಗೊಂಡೆಲ್ಲ, ಅದು ಒಳ್ಳೆಯದಾಗಿದೆ, ನನಗೆ ಇಷ್ಟ ಆಗಿದೆ. ಅದಕ್ಕೆ ಜಾಸ್ತಿ ರೇಟ್ ಇಲ್ಲ, ಫೋರ್ ದಿರಮ್ ಏನೋ ಉಂಟು ಇದು, ಫೋರ್ ಸಮಥಿಂಗ್. ಚೆಕ್ ಮಾಡಬೇಕು. ಇಂಥದ್ದೆಲ್ಲ ತಗೊಂಡ್ರೆಲ್ಲ ಡ್ರೆಸ್ಸಿಗೆ, ಫ್ರಾಕಿಗೆಲ್ಲ ತುಂಬ ಒಳ್ಳೆ ಕಾಣ್ತದೆ, ಲುಕ್ ಕೊಡ್ತದೆ, ಒಳ್ಳೆ ಲುಕ್ ಕೊಡ್ತದೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಒಳ್ಳೆಯದಾಗ್ತದೆ ನೋಡಿ. ಇದರಲ್ಲಿ ಬೇರೆ ಬೇರೆ ಕಲರ್ ಕೂಡ ಇತ್ತು, ಅಂದರೆ ಸಿಲ್ವರ್ ಕಲರೆಲ್ಲ ಇತ್ತು. ನಾನು ಫಸ್ಟೊಂದು ನೋಡಿದೆ, ಅದು ಇರಲಿಲ್ಲ. ಇದು ಕೂಡ ಒಳ್ಳೆಯದುಂಟು. ಅದರಲ್ಲಿ ನೋಡುವಾಗ ಇದು ಅಷ್ಟು ಚೆಂದ ಕಾಣ್ತಿರ್ಲಿಲ್ಲ, ಈಗ ಗೋಲ್ಡಿನ ಥರನೇ ಇದೆ ನೋಡಿ. ಅದರಲ್ಲಿ ಲೈಟ್ ಕಾಣ್ತದೆ, ಆದರೆ ಇದು ಗೋಲ್ಡ್ ಥರನೇ ಇದೆ. ನಾವಂತೂ ದುಬೈಯವರು ಹಾಕೊಂಡು ಗೋಲ್ಡ್ ಅಂತ ಎಣಿಸ್ತಾರೆ ಇದನ್ನು. ನನಗೆ ಇಷ್ಟ ಆಯ್ತು ಇದು.
ಇದೊಂದು ನನ್ನ ಮೊಬೈಲ್ಗೆ ಕವರ್ ಅವರೇ ಹುಡುಕಿ ಆರ್ಡರ್ ಮಾಡಿದ್ದು, ನಾನು ನನಗೆ ಗೊತ್ತಿಲ್ಲ. ಅಂದರೆ ಇದು ಹೊರಗಡೆ ಸಿಗೋದಿಲ್ಲ ಎಲ್ಲೋ. ನಂದು ಒನ್ ಪ್ಲಸ್ ಫೋನ್ ಅಲ್ವಾ. ಅಯ್ಯೋ ಇದಾ ನನಗೆ ಇದು ಇಷ್ಟ ಇಲ್ಲ. ಅಯ್ಯೋ ಇದು ನನಗೆ ಇಷ್ಟ ಇಲ್ಲ. ನಾನು ಟ್ರಾನ್ಸ್ಪರೆಂಟ್ ಅಂತ ಎನಿಸಿತ್ತು, ಇದು ಕಲರೆಲ್ಲ ನನಗೆ ಇಷ್ಟ ಆಗಲಿಲ್ಲ. ನನಗೆ ತೋರಿಸಲಿಲ್ಲ ಅವರು, ಆರ್ಡರ್ ಮಾಡಿ ಆಗಿದೆ. ಏನು ಮಾಡೋದು ಗೊತ್ತಿಲ್ಲ, ನೋಡಬೇಕು, ಹಾಕಿ ನೋಡಬೇಕು ಹೇಗಾಗ್ತದಂತ. ಅದರಲ್ಲಿ ಅದಕ್ಕಿಂತ ಅದರಲ್ಲಿ ಒಂದು ಗ್ರೀನ್ ಇತ್ತುಂಟು, ಅದೇ ಒಳ್ಳೆದಿತ್ತು. ನಾನು ಟ್ರಾನ್ಸ್ಪರೆಂಟ್ ಅನಿಸಿತ್ತು ನನಗೆ. ಇದು ಟ್ರಾನ್ಸ್ಪರೆಂಟ್ ಬರ್ತದಲ್ಲ, ಅದು ಇಷ್ಟ ಆಗ್ತದೆ ನನಗೆ, ಇಂಥದ್ದೆಲ್ಲ ಇಷ್ಟ ಆಗಲ್ಲ. ನೋಡಬೇಕು, ರಿಟರ್ನ್ ಮಾಡೋದಾದರೆ ಮಾಡ್ಬೋದು. ಮತ್ತು ಇದೆ ನೋಡಿ, ಇಷ್ಟೇ. ಇದೇ ಡ್ರೆಸ್ ಹೇಳಿದ್ದು ನಾನು. ಅವರಿಗೆ ಮೇಯ್ನ್ ಅದು ಗಾಡಿಯದ್ದು ಸೀಟ್ ಬೇಕಿತ್ತು, ಗಾಡಿ. ಇದೇ ಇದಕ್ಕಿಂತ ಒಳ್ಳೇದಿತ್ತು, ಆದರೆ ಇದು ಗಿಫ್ಟಲ್ಲಿ ಕೊಟ್ಟಿದ್ದಾರಲ್ವ, ಗೊತ್ತಿಲ್ಲ ಸೈಜೆಲ್ಲ ಇನ್ನು ಹಾಕಿ ನೋಡಬೇಕು. ಲಾ ಲಾರ್ಜ್ ಹಾಕಿದ್ದೇನೆ ನಾನು, ಈಗ ಸ್ವಲ್ಪ ತೋರಾಗಿದ್ದೇನೆ. ಇದ್ದ ಇದಕ್ಕೆ ಜಾಕೆಟ್ ಬೇಕಲ್ವಾ, ಜಾಕೆಟ್ ಹಾಕಲೇಬೇಕು ಇದಕ್ಕೆ. ಅದರಲ್ಲಿ ಇಂಥದ್ದಿತ್ತ ಗೊತ್ತಿಲ್ಲ ನೋಡಿ, ಸೈಜೆಲ್ಲ ಗೊತ್ತಿಲ್ಲ. ನಾನು ಯಾವತ್ತೂ ಮೀಡಿಯಮ್ ಹಾಕೋದು, ಈ ಸಲ ಇಲ್ಲಿ ನನಗೆ ಫಿಟ್ ಆಗ್ತದೆ ಅಂತ ಲಾರ್ಜ್ ಹಾಕಿದ್ದೇನೆ. ಇದು ಸರಿ ಆಗದಿದ್ದರೆ ಮತ್ತೆ ಎಕ್ಸ್ಚೇಂಜ್ ಮಾಡಬೇಕು, ನೋಡಬೇಕು. ಇದಕ್ಕೆ ಕೂಡ ಜಾಕೆಟ್ ಬೇಕು ನೋಡಿ, ಜಾಕೆಟ್ ಬೇಕೇ ಬೇಕು. ಇದು ಗಿಫ್ಟಲ್ಲಿ ಕೊಟ್ಟದ್ದು ನಮಗೆ ನೈನ್ಟೀನ್ ದಿರಮ್ ಸಮಥಿಂಗಲ್ಲಿ ಕೊಟ್ಟರು, ನೈನ್ಟೀನ್ ದಿರಮ್ ಏನೋ ಇತ್ತು. ಇದರ ರೇಟೆಲ್ಲ ಜಾಸ್ತಿ ಉಂಟು. ಕೆಲವು ಸಲ ರೇಟ್ ಹೈ ತೋರಿಸ್ತದೆ, ಕೆಲವು ಸಲ ಸ್ವಲ್ಪ ಕಮ್ಮಿ ತೋರಿಸ್ತದೆ. ಮೊನ್ನೆ ನೋಡುವಾಗ ಫೋರ್ಟಿ ದಿರಮ್ ಏನೋ ಇತ್ತು, ಅದಕ್ಕಿಂತ ಮುಂಚೆ ಸ್ವಲ್ಪ ಜಾಸ್ತಿನೇ ಇತ್ತು ಇದರ ರೇಟು. ನನಗೆ ನೈನ್ಟೀನ್ ದಿರಮಿಗೆ ಕೊಟ್ಟರು ಅವರು. ಮತ್ತು ಇದು ಏನಂದರೆ, ಇದು ಇದರಲ್ಲಿ ಎಕ್ಸ್ಟ್ರಾ ಐಟಮ್ ಕೂಡ ಬಂದಿದೆ ಅಂತೆ. ಅದು ನಾವು ಆರ್ಡರ್ಗೆ ಹಾಕುವಾಗ, ಪೇಮೆಂಟ್ ಮಾಡುವಾಗ ಬೇರೆ ಎಲ್ಲ ಥಿಂಗ್ಸ್ ಅದರೊಟ್ಟಿಗೆ ಇನ್ಕ್ಲೂಡ್ ಆಗಿದೆ ಅಂತೆ. ಅದಕ್ಕಾಗಿ ಅವರು ಇದನ್ನು ಓಪನ್ ಮಾಡಲಿಲ್ಲ, ರಿಟರ್ನ್ ಮಾಡಿದ್ದಾರೆ. ಗೊತ್ತಿಲ್ಲ ಯಾವಾಗ ಬಂದು ಕಲೆಕ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಎರಡು ಮೂರು ದಿನ ಆಯ್ತು ಈಗ ಇದು ಬಂದು. ನೋಡಿ ಇಷ್ಟಿದೆ. ಅಂದರೆ ಅವರಿಗೆ ಬೇಕಾದದ್ದು ಕೂಡ ಇದೆ, ಆದರೆ ಬೇರೆ ಕೂಡ ಥಿಂಗ್ಸ್ ಇದರಲ್ಲಿ ಇನ್ಕ್ಲೂಡ್ ಆಗಿದೆ ಅಂತೆ. ಅದಕ್ಕೆ ಇದನ್ನು ಓಪನ್ ಮಾಡಲಿಲ್ಲ. ನಮಗೆ ಬೇಕಾದದ್ದು ಕೂಡ ಇದರಲ್ಲೇ ಉಂಟು, ತೆಗಿಲಿಲ್ಲ. ಇದನ್ನು ಹಾಗೆಯೇ ವಾಪಸ್ ಕೊಟ್ಟು ಮತ್ತೆ ಬೇರೆನವರು ಆರ್ಡರ್ ಮಾಡಿದ್ದಾರೆ ಅಂತ ಕಾಣ್ತದೆ. ನೋಡಬೇಕು ಯಾವಾಗ ಬರ್ತಾರಂತ. ಅದು ಬಂದ ಮೇಲೆ ಮತ್ತೆ ನಾನು ಅದರದ್ದು ನಿಮಗೆ ತೋರಿಸ್ತೇನೆ, ಆಯಿತಾ?
ಅದರಲ್ಲಿ ನನಗೆ ಏನೂ ಇಲ್ಲ, ನಾನೇನು ಆರ್ಡರ್ ಮಾಡಲಿಲ್ಲ. ನನಗೆ ಈಗ ಬೈತಾರೆ ಅವರು, ಜಾಸ್ತಿ ಆರ್ಡರ್ ಮಾಡಿದರೆ ಎಲ್ಲಿರ್ತಿ ಏನು ಅಂತ ಬೈತಾರೆ, ಇದ್ದದಲ್ಲಿ ಏನು ಮಾಡ್ತಿ ಅಂತ ಬೈತಾರೆ. ಅದಕ್ಕೆ ನಾನು ಆರ್ಡರ್ ಮಾಡೋದಿಲ್ಲ. ಒಂದೊಂದು ಡ್ರೆಸ್ಸೆಲ್ಲ ನೋಡುವಾಗ ತುಂಬ ಖುಷಿ ಆಗ್ತದೆ ನನಗೆ. ಅದರಲ್ಲಿ ಕೆಲಸ ಎಲ್ಲ ಕಮ್ಮಿ ರೇಟ್ ಇರ್ತದೆ, ಕೆಲವೆಲ್ಲ ತುಂಬ ಒಳ್ಳೆ ಒಳ್ಳೆ ಡ್ರೆಸ್ಸೆಲ್ಲ ಇರ್ತದೆ, ಖುಷಿ ಆಗ್ತದೆ ನೋಡುವಾಗ. ಅಲ್ಲ, ಅವರು ಹೇಳೋದು ಕೂಡ ಸರಿಯೇ, ಅಷ್ಟೆಲ್ಲ ಉಂಟು ಒಳಗೆ. ಅದು ಓಲ್ಡ್, ಎಷ್ಟೋ ವರ್ಷ ಓಲ್ಡ್ ಇದ್ದೆಲ್ಲ ಉಂಟಲ್ಲ ನನ್ನ ಹತ್ರ, ನಾನು ಬಿಸಾಡೋದಿಲ್ಲ, ಹಾಗೇನೆ ಉಂಟು. ಇನ್ನು ಊರಿಗೆಲ್ಲ ಸೆಟ್ಲ್ ಆಗುವಾಗ ಎಲ್ಲ ಬೇಕಾಗ್ತದಲ್ಲ ಡೈಲಿ ಯೂಸ್ ಮಾಡಲಿಕ್ಕೆಲ್ಲ. ಇಲ್ಲಾದರೆ ವಾರಕ್ಕೊಮ್ಮೆ ಹೋದರೆ ಹೋಯಿತು, ಹೊರಗೆ ಇಲ್ಲಾದರೆ ಇಲ್ಲ, ಅಷ್ಟು ಯೂಸ್ ಆಗೋದಿಲ್ಲ, ಅಷ್ಟು ಹಾಳಾಗೋದಿಲ್ಲ ಇಲ್ಲೆಲ್ಲ ಡ್ರೆಸ್. ಊರಿಗೆ ಹೋದರೆ ಅಲ್ಲಿ ದಿನ ಆಚೆ ಈಚೆ ಹೋಗುವಾಗ ಬೇಕಾಗ್ತದೆ ಅಂತ ಇಟ್ಟಿದ್ದೇನೆ ಎಲ್ಲ. ಹಳೆಯ ಡ್ರೆಸ್ ಕೂಡ ನನಗೆ ಆಗ್ತದೆ, ಹಾಗೇನಿಲ್ಲ. ಒಂದು ಸಲ ಎರಡು ಸಲ ಯೂಸ್ ಮಾಡೋದು ಬಿಸಾಡೋದು ಹಾಗೆಲ್ಲ ಮಾಡೋದಿಲ್ಲ ನಾನು. ನನ್ನ ಎಷ್ಟು ಹಳೆ ಡ್ರೆಸ್ ಕೂಡ ನನ್ನ ಹತ್ರ ಇದೆ, ಹಾಗಾಗಿ ತುಂಬ ಕಬೋಟೆಲ್ಲ ಫುಲ್ಲಾಗಿದೆ. ಅದೇ ಇದು ಬಂದರೆ ಮತ್ತೆ ಅದರೊಟ್ಟಿಗೆ ನಾನು ತೋರಿಸ್ತೇನೆ ನಿಮಗೆ. ಓಕೆ, ಈಗ ಅದು ರಾಂಗ್ ಪಾರ್ಸೆಲ್ ಬಂದಿದೆ ಅಲ್ವಾ, ಅವರು ಬರ್ತಾರಂತೆ ತಗೊಂಡು ಹೋಗಲಿಕ್ಕೆ. ಹಸ್ಬೆಂಡ್ ಫೋನ್ ಮಾಡಿದರು, ಈಗ ಬರ್ತಾರಂತೆ. ಅದಕ್ಕೆ ನಾನು ರೆಡಿ ಇಡ್ತಾ ಇದ್ದೇನೆ, ಯಾಕಂದರೆ ಅವರು ವೆಯ್ಟ್ ಮಾಡಬಾರ್ದಲ್ವ, ಅದಕ್ಕೆ ಬಂದ ಕೂಡಲೇ ಬೇಗ ಕೊಡ್ಬೋದು ಅಂತ ರೆಡಿ ಇಡ್ತಾ ಇದ್ದೇನೆ. ಅವರು ಈಗ ಎರಡು ವಾರನೇ ಆಯಿತು ಬರಲಿಕ್ಕೆ, ಎರಡು ವಾರ ಆಗಿತ್ತು, ಇವತ್ತು ಬರ್ತಿದ್ದಾರೆ ನೋಡಿ. ಈಗ ಬಂದರು, ಬೆಲ್ಲಾಯಿತು, ಬಂದರು, ಈಗ ಕೊಡಬೇಕು. ಹಾಯ್ ಎಲ್ರಿಗೂ. ಅದು ನಾನು ಹೇಳಿದೆ ಅಲ್ವಾ ಪಾರ್ಸೆಲ್ ಇತ್ತಂತ, ಅವರು ಎರಡು ವಾರನೇ ಆಗಿತ್ತು, ನಿನ್ನೆ ಬಂದು ತಗೊಂಡೋದ್ರು. ಎರಡು ವಾರದ ನಂತರ ಬಂದರು, ತುಂಬ ಟೈಮ್ ಆಯಿತು ಬರಲಿಕ್ಕೆ. ಬಂದು ನಿನ್ನೆ ತಗೊಂಡೋದ್ರು, ನಾನು ತೋರಿಸಿದೆ ಅಲ್ವಾ ನಿನ್ನೆ ಬಂದದ್ದು. ಮತ್ತು ಅದರಲ್ಲೊಂದು ನಾನು ಹೇಳಿದೆ ಅಲ್ವಾ, ಅವರೊಂದು ಇದು ಪಿಲ್ಲೋ ಆರ್ಡರ್ ಮಾಡಿದ್ದಾರೆ ಅಂತ, ಕಾರ್ ಸೀಟಿಗೆ ಪಿಲ್ಲೋ ಥರ. ಅದು ಕಾರಿಗೆಲ್ಲ ಅಂತೆ, ಅವರ ಆಫೀಸಲ್ಲಿ ಚೇರಿಗೆ ಅಂತೆ, ಚೆಲ್ಲೋ ಆಫೀಸ್ ಚೇರಿಗೆ ಅದು ಪಿಲ್ಲೋ ಥರ ಬರ್ತದಲ್ಲ, ಬ್ಯಾಕ್ ಸಪೋರ್ಟಿಗೆ ಇಡೋದು ಕುಷನ್ ಥರ, ಅದು ಅಂತೆ. ಮತ್ತು ಏನಂತ ಗೊತ್ತಿಲ್ಲ, ಎರಡು ಆರ್ಡರ್ ಮಾಡಿದರು. ಒಂದು ಅದು ಅದೇ ಸೀಟ್ ಇತ್ತಲ್ವಾ, ಚೇರಿದ್ದು ಸೀಟು, ಅದು ಅವರು ಆಫೀಸಲ್ಲಿ ಒಂದಿನ ಮಾಡಿದ್ದು. ನನಗೇನೋ ಒಂದು ಬೆಲ್ಟ್ ಬೇಕಿತ್ತು, ಆವಾಗ ಹೇಳಿದ್ದೆ ನಾನು, ನೀವು ಆರ್ಡರ್ ಮಾಡಿದ್ದು ನನಗೆ ಹೇಳಲಿಕ್ಕಾಗಲಿಲ್ವಾ, ನನಗೆ ಕೂಡ ಒಂದು ಐಟಮ್ ಬೇಕಿತ್ತಲ್ವ ಅಂತ ಹೇಳಿದ್ದೆ. ಅವರು ಇಲ್ಲ ನಾನು ಅಲ್ಲೇ ಮಾಡಿಬಿಟ್ಟೆ ಅಂತ ಹೇಳಿದರು. ಮತ್ತು ಮನೆಯಲ್ಲಿ ಮಾಡಿದ್ದು ಇದು ಏರ್ ಫ್ರೈಯರ್ದು ನನಗೆ ಬೇಕಿತ್ತು. ಏರ್ ಫ್ರೈಯರ್ದು ಮನೆಯಲ್ಲಿ ಮಾಡುವಾಗ ನಾನು ಅದೊಂದು ಡ್ರೆಸ್ ಮತ್ತು ಒಂದು ಇದು ಬೆಲ್ಟ್ ಹಾಕಿದ್ದೆ ಅಲ್ವಾ, ಡ್ರೆಸ್ ಮತ್ತು ಬೆಲ್ಟ್ ನನಗೆ ಬೇಕಿತ್ತು. ಅದು ಮೊಬೈಲ್ ಕವರ್ ಕೂಡ ಅವರೇ ಹಾಕಿದ್ದು, ನಾನು ಹಾಕಲಿಲ್ಲ. ಡ್ರೆಸ್ ಮತ್ತು ಬೆಲ್ಟ್ ಮಾತ್ರ ನಾನು ಹೇಳಿದ್ದೆ ಅವರಿಗೆ ಅದರೊಟ್ಟಿಗೆ ಆರ್ಡರ್ ಮಾಡಿ ಅಂತ.
ಅದು ಒಂದು ಎರಡು ಎರಡು ಡೆಲಿವರಿ ಸಪ್ರೇಟ್ ಅಂತ ಎಣಿಸಿತ್ತು ನಾನು. ಮತ್ತು ನಿನ್ನೆ ಬಂದಲ್ವ, ನಿನ್ನೆ ಬಂದಾಗ ಅದು ವಾಪಸ್ ತಗೊಂಡು ಹೋದ, ಬೇರೆ ಏನು ಕೊಡಲಿಲ್ಲ. ನನಗೆ ಹೆದರಿಕೆ ಆಯಿತು. ನಾನು ನೀವು ಬೇರೆ ಆರ್ಡರ್ ಮಾಡಿದ್ದು ಅವನು ವಾಪಸ್ ಕೊಡಲಿಲ್ಲ ಅಂತ ನಾನು ಅವರಿಗೆ ಮೆಸೇಜ್ ಮಾಡಿದ್ದೆ. ಮೆಸೇಜ್ ಮಾಡಿದಾಗ ಅವರು ನನಗೆ ಫೋನ್ ಮಾಡಿದರು, ಬೇರೆ ಏನು ಬರಲಿಕ್ಕಿಲ್ಲ ಮಾರಾಯ್ತಿ ಅದೇ ಅಂತ ಹೇಳಿದರು. ಅದಕ್ಕೆ ಯಾಕೆ ಅಂತ ಕೇಳಿದೆ. ನಾನು ಎಣಿಸಿದ್ದು ಏನು ಫ್ರಾಡ್ ಮಾಡಿದರೆ ಇವರು ಅಂತ ಎಣಿಸಿದ್ದು. ಹಾಗೆ ತಗೊಂಡು ಸೀದಾ ಬಿಸಿ ಬಿಸಿ ಹೋದ ಅವನು, ಹೋಗ್ತಿದ್ದ. ಅದೆಲ್ಲ ಎಷ್ಟು ಆರ್ಡರ್ ಆದದ್ದು ನಾನು ಹಾಗೆಯೇ ವಾಪಸ್ ಕೊಟ್ಟಿದ್ದು, ಏನು ವಾಪಸ್ ನಮಗೆ ಏನು ರಿಟರ್ನ್ ಕೊಡಲಿಕ್ಕಿಲ್ಲ ಅಂತ ಹೇಳಿದರು. ನಾನು ಎಣಿಸಿದ್ದು ಏನಪ್ಪ ಇದು, ಎಲ್ಲ ತಗೊಂಡು ಹೋದ, ಏನು ಬೇರೆ ಐಟಮ್ ಏನು ವಾಪಸ್ ನಮಗೆ ತರಲಿಲ್ಲ ಅವನು ಅಂತ ಎಣಿಸಿದ್ದೆ ನಾನು. ಹಾಗೆ ಅದೇ Temu ಏನು ಫ್ರಾಡ್ ಅಲ್ಲ. ಆ್ಯಕ್ಚುಲಿ ಟೀಮಲ್ಲೆಲ್ಲ ಐಟಮ್ ಎಲ್ಲ ಒಳ್ಳೇದು ಬರ್ತದೆ, ಏನು ಥಿಂಗ್ಸ್ ತಗೊಂಡ್ರು ಒಳ್ಳೇದಿತ್ತು, ನನಗೆ ಯೂಸ್ಫುಲ್ ಆಗಿತ್ತು ಎಲ್ಲದು ಕೂಡ. ಹಾಗೇನಿಲ್ಲ. ಮುನ್ನೆ ಇದುವರೆಗೆ ತಗೊಂಡದ್ದು ಎಲ್ಲ ಥಿಂಗ್ಸ್ ಎಲ್ಲ ನನಗೆ ಖುಷಿ ಆಯಿತು, ಒಳ್ಳೇದಿತ್ತೆಲ್ಲ, ಕ್ವಾಲಿಟಿ ಎಲ್ಲ ಒಳ್ಳೇದಿತ್ತು, ಹಾಗೇನಿಲ್ಲ. ಓಕೆ, ಟೀಮಲ್ಲಿ ಕೆಲವೆಲ್ಲ ಆರ್ಡರ್ ಆಯಿತು, ಇನ್ನು ಸದ್ಯಕ್ಕೆ ಇಲ್ಲ ಅಂತ ಕಾಣ್ತದೆ. ಓಕೆ, ಈ ವಿಡಿಯೋ ಇಷ್ಟೇ. ಲೈಕ್ ಆದರೆ ಒಂದು ಥಮ್ಸಪ್ ಕೊಡಿ, ಪ್ರೆಸ್ ಮಾಡಿ, ನೆನಪಿಡಬೇಡಿ. ಬಾಯ್ ಎಲ್ರಿಗೂ.